ಒಂದು 40-50 ಕೆಜಿ ಒಣ ಪೆಪ್ಪರ್ ಬಂದಿತ್ತು. ಅಂದ್ರೆ ನಾವು ಮಾಡುವ ರೀತಿ ಯಾಕೆಂದ್ರೆ ಇಲ್ಲಿ ಇದ್ದ ಅದಕ್ಕೊಂದು 10-20 ಗಿಡ ನಾಟಿ ಮಾಡಬೇಕಾದ್ರೆ ನಾವು ಒಂದು ಬುಡಕ್ಕೆ 10 ಕೆಜಿಯಿಂದ ಜಾಸ್ತಿ ಕಂಪೋಸ್ಟ್ ಅದು ಕೋಳಿ ಗೊಬ್ಬರ ಆಗ್ಬಹುದು, ಇಲ್ಲದ್ರೆ ನಾವೇ ತಯಾರು ಮಾಡಿದ ಕಂಪೋಸ್ಟ್ ಅನ್ನು ಅದು 14 ಕೆಜಿ ತನಕ ಕೊಡ್ತೇವೆ.
ಒಂದ್ರಲ್ಲಿ. ಹೌದು. ಹೌದು.
ಒಂದು ವಿಯೆಟ್ನಾಂ ವಾರಲ್ಲಿ ಅಮೆರಿಕನ್ ಅಲ್ಲಿ ಕಾಡಿನ ಒಳಗೆ ಅಲ್ಲಿ ಸೈನಿಕರು ಅಲ್ಲಿ ವಿಯೆಟ್ನಾಮಿಗಳು ಇವರಿಗೆ ಹೊಡಿತಾರೆ ಅಂತ ಹೇಳಿ ಅದಕ್ಕೆ ತಯಾರು ಮಾಡಿದ್ದನ್ನು ಆ ಕಾಡಿಗೆ ಅವರು ತಂದು ಹಾಕಿ ಕಾಡನ್ನು ನಾಶ ಮಾಡಿ ಅವರನ್ನು ನಾಶ ಮಾಡ್ಲಿಕ್ಕೆ ಇದನ್ನು ಮೇಲೆ ಈಗ ಹೊಯ್ತೇವೆ.
ಹೌದಾ? ಇದಕ್ಕೆ
ಇದಕ್ಕೆ ಫುಲ್ ನಾವು ಹೊಯ್ತೇವೆ. ಇದು 200 ಲೀಟರ್ ನೀರಿಗೆ ಇದಕ್ಕೆ 1 ಲೀಟರ್ನಷ್ಟು ಇದು ಹಾಕಿ ಇದನ್ನು ಇಡೀ ಕಂಪ್ಲೀಟ್ ಸ್ಪ್ರೆಡ್.
ನೋಡಿ ಸ್ನೇಹಿತರೆ, ಅಜಿತ್ ಸರ್ ಅವರ ಕಾಂಪೋಸ್ಟು ಗೊಬ್ಬರದ ಸಂಗ್ರಹ ಹತ್ರ ಬಂದಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಹಾ, ಹುಷಾರಿದ್ದೇನೆ.
ಸಹಜವಾಗಿ ನೀವೆಲ್ಲ ಸಾವಯವ ಮತ್ತು ಕೆಮಿಕಲ್ ಮಿಕ್ಸ್ಡ್ ಮಾಡಿ ಕೃಷಿ ಮಾಡುವಂಥದ್ದು.
ಹೌದು ಹೌದು.
ನಿಮ್ಮಲ್ಲಿರುವ ಸಾವಯವ ಜ್ಞಾನವು ಕೂಡ ಅದ್ಭುತ. ಯಾಕಂದ್ರೆ ನಾನು ಬೇರೆ ಬೇರೆ ಹಂತದಲ್ಲಿ ನಿಮ್ಮ ಟೀಮ್ ಅವರ ಮಾತುಗಳನ್ನು ಕೇಳಿದಾಗ ಸಾವಯವದ ಬಗ್ಗೆನೂ ಬಹಳ ಕಾಳಜಿ ಇದೆ ಅಂತ.
ಹೌದು.
ಆದ್ರೆ ಹೊರಗಿನ ಜನರಿಗೆ ಏನಂದ್ರೆ ಏನೋ ಕೆಮಿಕಲ್ ಹಾಕಿ ಮಾಡ್ತಾರೆ ಅಂತ ಇರ್ತದೆ, ಆದ್ರೆ ಅದಿಲ್ಲ.
ಇಲ್ಲ,
ಒಂದು 50% ಸಾವಯವವನ್ನು ಕೂಡ ಅದಕ್ಕೆ ಹಾಕ್ತೀರಿ ಅಲ್ಲ?
ಉಂಟಲ್ಲ, ಸರಿ ಆಗ್ತದೆ. ಹೌದು.
ಹೌದು. ಇದನ್ನು ಈಗ ಒಂದು ಕಾಂಪೋಸ್ಟ್ ಗೊಬ್ಬರಕ್ಕೆ ರೆಡಿ ಮಾಡ್ತಿದ್ದೀರಿ.
ಹೌದು.
ಇದು ಹೇಗೆ ಮೆಥಡ್ ಏನು, ಇದರಿಂದ ಇನ್ಪುಟ್ ಏನು?
ನೋಡಿ, ಇದು ನಿಜವಾಗಿ ಹೆಚ್ಚಿನವರು ಇದನ್ನು ಬೆಂಕಿ ಹಾಕಿ ಸುಡ್ತಾರೆ.
ಹೌದು.
ಯಾವುದನ್ನು? ಈ ಅಡಿಕೆ ಸಿಪ್ಪೆಯನ್ನು.
ಹೌದು.
ನಾವೀಗ ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಅಡಿಗೆ ಇದಕ್ಕೆ ಈಗ ಸೊಪ್ಪು ಹಾಕಿದ್ದೇವೆ.
ಯಾವ್ದ್ರದ್ದು ಸೊಪ್ಪು?
ಅದು ಇದು ಸಿಕ್ಕಿದ್ದು, ಇಲ್ಲಿ ಸಿಕ್ಕಿದ ಅಲ್ಲಿ ಹತ್ತಿರದೆಲ್ಲ ಅದರಲ್ಲಿ ಗ್ಲಾರಿಸಿಡಿಯ ಬರ್ತದೆ, ಎಲ್ಲ ಬರ್ತದೆ.
ಸಿಕ್ಕಿದ್ದು. ಎಲ್ಲ ಕ್ಲೀನ್ ಮಾಡಿರೋದು.
ಅದು ಸೈಡ್ ಇಲ್ಲ ಇದೆಲ್ಲ ಮತ್ತೆ ಹೌದು, ಮಂಜಂ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಹೌದು, ಅದರದ್ದು ಗಿಡವನ್ನೆಲ್ಲ ಸೊಪ್ಪೆಲ್ಲ ತೆಗೆಯುವಾಗ ಇದೊಂದು ವರ್ಷಕ್ಕೊಂದು 2-3 ಸಲ ನಾವು ಮಾಡ್ತೇವೆ. ನಾವು ಒಂದು ತಿಂಗಳಿಗೆ ಒಂದು 100 ಚಿಲ್ಲರೆ ಕೋಳಿ ಗೊಬ್ಬರ ಬರ್ತದೆ.
ಹೌದು.
ಅದನ್ನು ಹಾಗೆ ಬಿಡುದಿಲ್ಲ, ಅದನ್ನು ನಾವು ಹಾಗೆ ಇಡ್ತೇವೆ.
ಹೌದು.
ಇಟ್ಟು ಇದನ್ನು ಈಗ ಎರಡು ಇದು ಈಗ ನಾವು ಫಸ್ಟಿಗೆ ನಾವು ಸೊಪ್ಪು ಹಾಕಿದೆವು, ಆಮೇಲೆ ಸಿಪ್ಪೆ ಹಾಕ್ತೇವೆ.
ಇದು ಸಿಪ್ಪೆ.
ಹೌದು ಹೌದು, ಅಡಿಕೆ ಸಿಪ್ಪೆ. ಇದರ ಮೇಲೆ ಪುನಃ ಕೋಳಿ ಗೊಬ್ಬರ ಬರ್ತದೆ. ಇದೀಗ ಲೇಯರ್ ಈಗ ಅಡಿಯಿಂದ ಈಗ ಮೇಲೆ ಬಂತು.
ಗೊತ್ತಾಯ್ತು.
ಈಗ ಒಂದು ಇದನ್ನು 3-4 ಫೀಟ್ ಬರ್ತದೆ.
ಗುಂಡಿ ಉಂಟು.
ಹೌದು. ಇನ್ನು ಈಗ ಪುನಃ ಇದು ಒಂದು ಇಷ್ಟು ಎತ್ತರ ಬರುವಾಗ ಇದಕ್ಕೆ ಇದು 3 ಇದು ಹಾಕಿದ ಕೂಡಲೇ ಸೊಪ್ಪು, ಅಡಿಕೆ ಸಿಪ್ಪೆ ಮತ್ತೆ ಇದು ಕೋಳಿ ಗೊಬ್ಬರ ಹಾಕಿದ ಮೇಲೆ ಇದೊಂದು ಕಾಂಪೋಸ್ಟರ್.
ಅದೇ ಯಾವ್ದು?
ಇದು ಬ್ಲೂಮ್ ಬಯೋಟೆಕ್ ಅವ್ರದ್ದು ನೋಡಿ, ಬ್ಲೂಮ್ ಕಾಂಪೋಸ್ಟ್ ಕಲ್ಚರ್.
ಹಾ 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 ಕಾಂಪೋಸ್ಟ್ ಆಗುವಂತದ್ದು.
ಇದು ಆಗುವಂತದ್ದು ಇದು.
ಅಂದ್ರೆ ಹುಡಿ ಮಾಡುವಂತದ್ದು.
ಹುಡಿ ಮಾಡುವಂತದ್ದು ಕಲ್ಚರ್.
ಎಷ್ಟು ಲೀಟರ್ ಇದೆ ಅದರಲ್ಲಿ?
ಇದರಲ್ಲಿ 5 ಲೀಟರ್.
ಎಷ್ಟು ಅದಕ್ಕೆ?
ಇದಕ್ಕೆ ಸಾಧಾರಣ ಇದು ನಮ್ಗೆ ಸ್ವಲ್ಪ ಅವರು ಇದಕ್ಕೆ ಕೊಟ್ಟಿದ್ದಾರೆ.
ಪ್ರಾಯೋಗಿಕ ಮಾಡ್ಲಿಕ್ಕೆ.
ಪ್ರಯೋಗ ಮಾಡ್ಲಿಕ್ಕೆ ಸ್ವಲ್ಪ ಇದನ್ನು. ಇದು ಒಂದು 15 ಲೀಟರ್ ಈಗ ನಾನು ತಗೊಂಡು ಹಣ ಕೊಟ್ಟಿದ್ದೇನೆ. ನಾನು ಧರ್ಮಕ್ಕೆ ಯಾರ ಹತ್ರ ಸಹ ನಾವು ತಗೊಳ್ಳೋದಿಲ್ಲ. ಇದನ್ನು ಮೇಲೆ ಈಗ ಹೊಯ್ತೇವೆ.
ಇದಕ್ಕೆ.
ಇದಕ್ಕೆ ಫುಲ್ ನಾವು ಹೊಯ್ತೇವೆ. ಇದು 200 ಲೀಟರ್ ನೀರಿಗೆ ಇದಕ್ಕೆ 1 ಲೀಟರ್ನಷ್ಟು ಇದು ಹಾಕಿ ಇದನ್ನು ಇಡೀ ಕಂಪ್ಲೀಟ್ ಸ್ಪ್ರೆಡ್ ಮಾಡ್ತೇವೆ. ಮಾಡಿ ಇದು ಇನ್ನು ಮುಗ್ದ ಕೂಡಲೇ ಇದನ್ನು ಎಳ್ದು ನಾವು ಟರ್ಪಲ್ ಅನ್ನು ಇದಕ್ಕೆ ಕಟ್ತೇವೆ.
ಮೇಲೆ ಟರ್ಪಲ್ ಹಾಕ್ತೀರಿ?
ಟರ್ಪಲ್ ಹಾಕ್ತೇವೆ.
ಮಳೆ ನೀರು ಬೀಳ್ಬಾರ್ದು.
ಮಳೆ ಬೀಳದಾಗೆ. ಹಾಗೆ. ಇದು ಯಾಕೆ ಅಂತ ಹೇಳಿದರೆ, ನಾವು ನೋಡಿ, ನಾವು ಈಗ ಎಷ್ಟು ಇದು ನಾವು ಕೃಷಿ ಮಾಡಿದ್ರು ಸಹ ನಾವು ಒಂದು ಬುಡಕ್ಕೆ 10 ಕೆಜಿಯಿಂದ ಜಾಸ್ತಿ ಕಂಪೋಸ್ಟ್ ಅದು ಕೋಳಿ ಗೊಬ್ಬರ ಆಗ್ಬಹುದು, ಇಲ್ಲದ್ರೆ ನಾವೇ ತಯಾರು ಮಾಡಿದ ಕಂಪೋಸ್ಟ್ ಅನ್ನು ಅದು 14 ಕೆಜಿ ತನಕ ಕೊಡ್ತೇವೆ ಒಂದು ಬುಡಕ್ಕೆ.
ಒಂದು ಬುಡಕ್ಕೆ.
ಹೌದು. ಆಮೇಲೆ ಎಂತದ್ದು ಇದ್ರು ಸಹ ನಾವು ಫಸ್ಟಿಗೆ ಸಾವಯವ ನಮ್ದು. ಆಮೇಲೆ ಅದರ ಮೇಲೆ ನಮ್ಗೆ ತಿಂಗಳು ತಿಂಗಳಿಗೆ ನಾವು ಯಾವುದೆಲ್ಲ ಅದು ಸಹ ನಾವು ಈಗ ನಾವು ಲೇಟೆಸ್ಟ್ ಆಗಿ ನಾವು ಯಾವುದೇ ಒಂದು ಯೂರಿಯಾ ಗೀರಿಯಾ ಹೆಚ್ಚಾಗಿ ನಾವು ಇದು ಮಾಡದೆ ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನು ಬೇರೆ ಬೇರೆ ವಿಧದಲ್ಲಿ ನಾವು ಕೊಡ್ತಾ ಇರ್ತೇವೆ. ಮತ್ತೆ ಸ್ವಲ್ಪ ರೇಟ್ ಜಾಸ್ತಿ ಆದ್ರೂ ನಾವು ಅದಕ್ಕೆಲ್ಲ ನಾವು ಆಲೋಚನೆ ಮಾಡುದಿಲ್ಲ. ಈಗ ನಿಮ್ಮ ಯಾರಾದವ್ರದ್ದು ಒಳ್ಳೊಳ್ಳೆ ಗೊಬ್ಬರಗಳು ಉಂಟು, ಅದಕ್ಕೆ ಕೆಲವು ಇದಕ್ಕೆ 25 ಕೆಜಿಗೆ 2000 ಇರ್ತದೆ, ಆದ್ರೂ ಸಹ ಅದನ್ನು ನಾವು ತಗೊಳ್ತೇವೆ.
ನ್ಯೂಟ್ರಿಯೆಂಟ್ಗಳು.
ಹೌದು, ಅಲ್ಲ, ಫರ್ಟಿಲೈಸರ್ NPK ಅನ್ನು.
ಹೋ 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 ಹೋ
ಯಾಕೆಂತ ಹೇಳಿದ್ರೆ ಭೂಮಿಗೆ ನಾವು ತೊಂದರೆ ಮಾಡದ ಹಾಗೆ. ಹಾಗಾಗಿ ನಮ್ಗೆ ಮೆಣಸು ಮತ್ತು ಅಡಿಕೆ ಒಂದೇ ಲೆಕ್ಕ ಬರ್ತದೆ.
ಕರೆಕ್ಟ್. ಈಗ ಇದು ಪೂರ್ತಿ ಹಾಕಿದ್ರಲ್ಲ, ಇದು ಇನ್ನು ಎಷ್ಟು ಟೈಮ್ ಆದ್ಮೇಲೆ ಇದನ್ನು
ಒಂದು 2 ತಿಂಗಳಾಗುವಾಗ ಇದು ಹುಡಿ ಆಗ್ತದೆ.
2 ತಿಂಗಳಲ್ಲಿ?
ಹೌದು. ಆ ಕಂಪೋಸ್ಟರ್ ಆದ ಕಾರಣ ಹುಡಿ ಹುಡಿ ಆಗ್ತದೆ, ಹುಡಿ ಹುಡಿ ಆಗ್ತದೆ.
ಫುಲ್ ಹುಡಿ ಹುಡಿಯಾ? ಇದು ಯಾವ ಚೆಪ್ಪು ಇರುವುದಿಲ್ಲ ಇದರಲ್ಲಿ?
ಇದ್ರಲ್ಲಿ ಇಲ್ಲ, ಮತ್ತೆ ಇಡೀ ಫುಲ್ ಹುಡಿ ಆಗ್ತದೆ.
ಇದು ಎರೆಹುಳ ಏನಾರು ಇರ್ತದ?
ಎರೆಹುಳು ಬರ್ತದೆ.
ಅಡಿಯಿಂದ?
ಬರ್ತದೆ, ಅಡಿಯಿಂದ ಬರ್ತದೆ.
ಹಾ, ಹಾ, ಹಾ.
ಎರೆಹುಳಕ್ಕೆಲ್ಲ ಯಾವುದು ತೊಂದರೆ ಆಗುದಿಲ್ಲ.
ಕರೆಕ್ಟ್ ಕರೆಕ್ಟ್ ಇದು ಎಲ್ಲ ಗಿಡಗಳಿಗೆ ಆಗ್ತದೆ.
ಹೌದು. ಹೌದು.
ಈಗ ತರಕಾರಿ ಕೃಷಿ ಮಾಡುವವನು ರೆಡಿ ಮಾಡಬಹುದು.
ಮಾಡ್ಬೋದು, ಮಾಡ್ಬೋದು, ಮಾಡ್ಬೋದು. ಇದು ನಾವು ನಿಜವಾಗಿ ನಾವು ಮಾಡ್ಬೇಕು. ನಮ್ಮ ಹತ್ರ ಎಂತದ್ದು ವೇಸ್ಟ್ಗಳು ಉಂಟು ಅಂತ ಅದಕ್ಕೆ ಕಂಪೋಸ್ಟರ್ಗಳು ತುಂಬಾ ತುಂಬಾ ಬೇರೆ ಬೇರೆ ಕಲ್ಚರ್ಗಳು ಸಿಗ್ತದೆ. ಅದನ್ನು ನಾವು ಹಾಕ್ಬೇಕು. ಲಾಸ್ಟ್ಗೆ ನಾವು ಇದಕ್ಕೆ ಸುಡೋಮೋನಾಸ್ ಅಥವಾ ಬಾಕಿದ್ದು ಇದಕ್ಕೆಲ್ಲ ನಾವು ಟ್ರೈಕೋಡರ್ಮಾ ಅದನ್ನು ಮತ್ತೆ ಮೇಲೆ ಹಾಕಿ ಮತ್ತೆ ಅದನ್ನು ತೆಗಿತೇವೆ.
ಟ್ರೈಕೋಡರ್ಮಾ, ಸುಡೋಮೋನಾಸ್. ಮಿಕ್ಸ್ ಮಾಡಿ ಒಟ್ಟಿಗೆ ಮಾಡಿ ಮಾಡ್ತೀರಿ.
ಒಟ್ಟಿಗೆ ಹಾಕ್ತೇವೆ.
ಅಂದ್ರೆ ಕಾಂಪೋಸ್ಟ್ ಗೊಬ್ಬರ ಅಂದ್ರೆ ಪೇಟೆಯಿಂದನೇ ತರುದಿಲ್ಲ ನೀವು?
ಇಲ್ಲ, ಅದು ನಮ್ಗೆ ವರ್ಕೌಟ್ ಆಗ್ಲಿಕ್ಕಿಲ್ಲ. 700-800 ರೂಪಾಯಿ ಗೋಣಿಗೆ ಕೊಟ್ಟು ನಮ್ಗೆ ಅದು ವರ್ಕೌಟ್ ಆಗಲಿ.
ಒಂದೊಂದು ಗೋಣಿಗೆ ಅಲ್ಲ?
ಅದರಿಂದ ನಾವೇ ಮಾಡ್ಬೋದು.
ಹೌದು, ಅಂದ್ರೆ ಒಂದು ರೀತಿಯಲ್ಲಿ ಕಸದಿಂದ ರಸ ಮಾಡ್ತಿರುವಂತದ್ದು.
ಹೌದು ಹೌದು
ಹೌದು. ನಾನು ಇಲ್ಲಿ ತೋಟದಲ್ಲೆಲ್ಲ ನೋಡಿದಾಗ ಎಲ್ಲ ಕಡೆ ಈ ಹಸಿರು ಹುಲ್ಲುಗಳೆಲ್ಲ ಇದೆ. ಇದಕ್ಕೆ ಹೆಚ್ಚಾಗಿ ಏನಂದ್ರೆ ಈ ವಿಷ ಹಾಕಿ ಅದನ್ನು ಕೊಲ್ತಾರೆ.
ಇಲ್ಲ, ನಾನು ಖಂಡಿತ ಅದನ್ನು ಮಾಡುದಿಲ್ಲ.
ಯಾಕೆ?
ನಾವು ವರ್ಷಕ್ಕೆ ನಮ್ಮ ಒಬ್ಬ ಕೆಲಸದವನಿಗೆ ಅದು ಕಂಟಿನ್ಯೂಸ್ ಹೊಡಿತಾ ಇರ್ತಾನೆ.
ಬಲ್ಲೆ ಹೊಡಿತಾನೆ ಇರ್ತಾರೆ.
ಬಲ್ಲೆ ಹೊಡಿತಾ, ಯಾಕಂದ್ರೆ ಅದೇ ಪುನಃ ಅಲ್ಲಿ ಗೊಬ್ಬರ ಇದಾಗ್ತದಲ್ಲ.
ಗೊಬ್ಬರ ಆಗ್ತದೆ. ಅಲ್ಲ.
ಅದು ನಿಜವಾಗಿ ಅದು ವಿಯೆಟ್ನಾಂ ವಾರಲ್ಲಿ ಅಮೆರಿಕನ್ ಅಲ್ಲಿ ಕಾಡಿನ ಒಳಗೆ ಅಲ್ಲಿ ಸೈನಿಕರು ಅಲ್ಲಿ ವಿಯೆಟ್ನಾಮಿಗಳು ಇವರಿಗೆ ಹೊಡಿತಾರೆ ಅಂತ ಹೇಳಿ ಅದಕ್ಕೆ ತಯಾರು ಮಾಡಿದ್ದಂತೆ.
ಹೌದಾ?
ಆ ಕಾಡಿಗೆ ಅವರು ತಂದು ಹಾಕಿ ಕಾಡನ್ನು ನಾಶ ಮಾಡಿ ಅವರನ್ನು ನಾಶ ಮಾಡ್ಲಿಕ್ಕೆ ಹೋಗುವಾಗ ವಿಯೆಟ್ನಾಂನವರು ನೆಲದ ಅಡಿಗೆ ಹೋದ್ರು.
ಹಾ ಹಾ
ನಾನು ಹೋಗಿದ್ದೇನೆ ವಿಯೆಟ್ನಾಂಗೆ, ಅಲ್ಲೆಲ್ಲ ನೋಡಿದ್ದೇನೆ ಅವ್ರದ್ದೆಲ್ಲ.
ಹೌದಾ?
ನೆಲದ ಅಡಿಯಲ್ಲಿ ಅವರು ಹಾಸ್ಪಿಟಲ್ ಕಟ್ಟಿದ್ದಾರೆ. ಅದರಲ್ಲಿ ಎಲ್ಲ ಪಕ್ಕ ಗೊತ್ತೇ ಆಗುದಿಲ್ಲ.
ಹಾ, ಹಾ, ಹಾ. ಕರೆಕ್ಟ್ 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 ಅದಕ್ಕೆ ಉಪಯೋಗ ಮಾಡ್ಲಿಕ್ಕೆ ಕಂಡುಹಿಡ್ದದ್ದು.
ಅವರು ಮಾಡಿದ್ದು ಮಾಡಿದ್ದು.
ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲಿ ಒಂದು ವಿಶೇಷ ನೋಡಿ ಇವ್ರದ್ದು. ಸಾಧಾರಣವಾಗಿ ಎಲ್ಲರೂ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಪ್ರತಿ ಜಾಗವನ್ನು ನನ್ನ ಸ್ವಾರ್ಥಕ್ಕೆ ನಮಗೆ ಮಾತ್ರ ಉಪಯೋಗ ಮಾಡ್ಕೋಬೇಕು ಅಂತ. ಆದ್ರೆ ನೋಡಿ, ಇದು ನೋಡಿ, ಈ ಮರಗಳು ಅತ್ಯಂತ ಅಪರೂಪ ಆಗಿರುವಂತದ್ದು. ಇದು ನೋಡಿ ಕವರ್ ಆಗಿರುವಂತದ್ದು ನೋಡಿ, ಸುಮಾರು ಒಂದು ಅರ್ಧ ಒಂದು ಎಕರೆಯಲ್ಲಿ ಕವರ್ ಆಗಿರ್ಬೋದು. ಇದನ್ನು ಯಾಕೆ ಇದನ್ನು ಇಟ್ಟಿದ್ದಾರೆ ಅನ್ನುವಂಥ ಎಲ್ಲ ಒಂದು ಸೀಕ್ರೆಟ್ಗಳನ್ನು ತಿಳಿಯುವ. ನೋಡಿ, ಇದು ಯಾವುದು ನೋಡಿ, ಒಂದು ಬುಡ ನೋಡಿ, ಇದ್ರದ್ದು ಎಷ್ಟು ದಪ್ಪ ಇದೆ ಅಂತೇಳಿ. ಸರ್, ಇದೊಂದು ನಾನು ನೋಡಿದ ಪ್ರಕಾರ ಇಲ್ಲೇ ಒಂದು 40-50 ಇದೆ, ಒಂದೊಂದೂವರೆ 2 ಎಕರೆ ಆಗಬಹುದು. ಇಷ್ಟು ಜಾಗವನ್ನು ಹೀಗೆ ಖಾಲಿ ಇಟ್ಟಿದ್ದೀರಿ, ಮರವನ್ನು ಉಳಿಸ್ಕೊಂಡಿದ್ದೀರಿ. ಇದು ಯಾವ ಮರ ಮತ್ತು ಇದು ಎಷ್ಟು ವರ್ಷದಿಂದ ಇದೆ?
ಇದಕ್ಕೆ ತಾರಿ ಅಂತ ಬಿಲ್ಲವಾಸಿಗೆ ಇದು ಅನ್ನದಾತ ಆಗಿತ್ತು.
ಕರೆಕ್ಟ್.
ಯಾವುದು ಈ ಮರಗಳು.
ಹೌದು.
ಇಲ್ಲಿಂದ ಒಂದು 250 ಲೀಟರ್ ಕಳ್ಳು ಹೋಗ್ತಾ ಇತ್ತು.
ಬರ್ತಿದ್ರ?
ಹೌದೌದು, ಅವಾಗ ಎಲ್ಲ ಮುಹೂರ್ತ ಮಾಡ್ತಿದ್ರು. ಈಗ ಅವರ ಮಕ್ಕಳೆಲ್ಲ ಸ್ವಲ್ಪ ಎಜುಕೇಟೆಡ್ ಆಗಿ, ಆದ್ರೂ ಸಹ ಈಗ ಇಲ್ಲಿ ಒಬ್ಬ ತೆಂಗಿನ ಮರದಲ್ಲಿ, ಇದು ಸ್ವಲ್ಪ ಕಷ್ಟ, ಅದಕ್ಕೆ ತೆಂಗಿನ ಮರದಲ್ಲಿ ಕಟ್ಟಿ ಅವ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇಂದ ಜಾಸ್ತಿ ಇನ್ಕಮ್ ಮಾಡ್ತಾನೆ.
ಹೌದಲ್ಲ?
ಹೌದು.
ಹಾ, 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 ಹಾ.
ಅವನ ಮನೆ ಸಾಧಾರಣ 1-1.5 ಕೋಟಿದ್ದು ಕಟ್ಟಿದ್ದಾನೆ.
ಅಲ್ಲ?
ದಿವಸಕ್ಕೆ ನನ್ನ ಲೆಕ್ಕದಲ್ಲಿ 5,000ದಿಂದ ಮೇಲೆ ಉತ್ಪತ್ತಿ ಮಾಡ್ತಾ ಇದ್ದ.
ಹಾ, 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 ಹಾ.
ಅವನ ತಂದೆ ಇಲ್ಲಿಗೆ ಬರ್ತಿದ್ರು.
ಇಲ್ಲಿ ಬರ್ತಿದ್ರಲ್ಲ?
ಇಲ್ಲಿಗೆ ಬಂದು ಇದನ್ನು ಮುಹೂರ್ತ ಮಾಡ್ತಿದ್ರು. ನನಗೆ ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವು ಇಲ್ಲಿಗೆ ನಮ್ಮ ತರವಾಡು ಮನೆ ಇಲ್ಲಿಂದ 1.5 ಕಿಲೋಮೀಟರ್ ದೂರ. ಹಾಲಾಗಿ ಇಲ್ಲಿಗೆ ಬರುವಾಗ 68ಕ್ಕೆ ಬರುವಾಗ ಇದು ಅಷ್ಟು ಇದರ ಮುಕ್ಕಾಲಿನ ಅಂಶ ಉಂಟು.
ಆ ಹೈಟ್ ಇತ್ತು.
ಹೌದು, ಈಗ 60 ವರ್ಷ ಆಯ್ತು ನಾವು ಇಲ್ಲಿಗೆ ಬಂದು.
ಕರೆಕ್ಟ್. ಇದಕ್ಕೆ ಈಗ ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಲೆಕ್ಕದಲ್ಲಿ?
ಇದಕ್ಕೆ ನಾನು ಹೇಳಿದ ಒಂದು 150 ವರ್ಷದಿಂದ ಮೇಲೆ ಇರ್ಬೋದು.
ಅಲ್ಲ?
ಹೌದು.
Correct.
ಇಲ್ಲಿ ಇದೊಂದು ತೋಟವನ್ನು ನಾನು ಯಾಕೆ ಅಂತ ಹೇಳಿದ್ರೆ ಇದನ್ನು ನನಗೆ ಕಡಿಲಿಕ್ಕೆ ಮನಸ್ಸು ಬರುದಿಲ್ಲ.
ಹಾ, ಹಾ, ಹಾ.
ಯಾಕೆ ಅಂತ ಹೇಳಿದ್ರೆ ಈ ಮರವನ್ನು ನಮ್ಗೆ ಪುನಃ ನಮ್ಗೆ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮಿಂದ ಸಾಧ್ಯ ಇಲ್ಲ. ಆಗ್ತದೆ, ಆಗುದಿಲ್ಲ ಅಂತ ಹೇಳಿ ಅಲ್ಲ. ಈಗ ಎಂತದಕ್ಕೆ ಅಂತ ಹೇಳಿದ್ರೆ ಈಗ ಇದರಲ್ಲಿ ಗಂಡು ಹೆಣ್ಣು ಬರ್ತದೆ. ಮೊನ್ನೆ CPCRI ವಿಟ್ಲದವರು, ಕಾಸರಗೋಡಿನವರು ಬಂದು ಇದರದ್ದೆಲ್ಲ ಎಲೆ ಬೇರು ಎಲ್ಲ ತಕೊಂಡು ಅವರು ಏನೋ ಡೆವಲಪ್ಮೆಂಟ್ ಮಾಡ್ತಾರೆ.
ಅಧ್ಯಯನ ಮಾಡ್ಲಿಕ್ಕೆ.
ಹೌದು, ಯಾಕೆಂತ ಹೇಳಿದ್ರೆ ಈ ಇರುಳು ಉಂಟಲ್ಲ, ನಮ್ಗೆ ತೆಗಿಲಿಕ್ಕೆ ಆಗುದಿಲ್ಲ. ನಿಜವಾಗಿ ನಾವೀಗ ಮೆಡ್ರಾಸಿನಿಂದ ಅಂದ್ರೆ ತಮಿಳುನಾಡಿನಿಂದ ನಾವು ಅಲ್ಲಿಗೆ ಬರ್ತಾರೆ.
ಹೌದು, ಚೆನ್ನೈ.
ತಕೊಂಡು ಅಲ್ಲಿ ನಾನು ನೋಡುವಾಗ ದೊಡ್ಡ ದೊಡ್ಡ ತೋಟವೇ ಉಂಟು. ನಾವೊಮ್ಮೆ ಹೋಗುವಾಗ ಹೌದು.
ಅದರದ್ದು.
ಅದನ್ನು ತಂದು ನೋಡಿ ಇಲ್ಲಿ ಮಾರ್ತಾ ಇದ್ದಾರೆ. ಈಗ ಅವರು ಹೆಚ್ಚಿನ ಅಂಶ ಇದನ್ನು ಗಂಡನ್ನು ಅಂದ್ರೆ ಇರುಳು ಬರೋದನ್ನೇ ಮಾಡ್ತಾರಾ ಏನ? ನಾನು ಮೊನ್ನೆ ಭವಿಷ್ಯ ಹತ್ರ ಹೇಳುವಾಗ ಅವ್ರು ಹೇಳಿದ್ರು, ನಾವೊಂದು ಅದರಲ್ಲಿ ಗಂಡು ಹುಂಡ ಹೆಣ್ಣನ್ನು ನಾವು ಇದು ಮಾಡಿ ಏನೋ ಒಂದು ಮಾಡ್ತಾ ಇದ್ದೇವೆ ಅಂತ ಹೇಳಿ.
ಅಲ್ಲ. ಸೆಟ್ ಮಾಡ್ತಿದ್ದೀರಿ ಹಾ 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 ಹೌದು, ಇದು ವರ್ಷ ವರ್ಷ ಆಗಿ ಕೆಳಗೆ ಬೀಳ್ತದಲ್ಲ.
ನಿಜವಾಗಿ ಅದು ಒಳ್ಳೆ ಕೆಲಸ. ಹೌದು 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 ಹೌದು.
ಅದನ್ನ ಏನ್ ಮಾಡ್ತೀರಿ?
ಅದನ್ನೇ ಇಲ್ಲಿ ನಾವು ಸುಡು ಮಣ್ಣಿಗೆ ಎಲ್ಲ ಅದನ್ನು ಸೇರಿಸ್ತೇವೆ.
ಹಾ ಹಾ
ನಿಜವಾಗಿ ಇದು ಅದರ ಇದು ಗೆರಟೆ ನಿಜವಾಗಿ ಅದು ಬಹಳ ಸ್ಟ್ರಾಂಗ್ ಇರ್ತದೆ.
ಅಲ್ಲ, ಬಾರಿ ಗಟ್ಟಿ.
ಈಗ ಇದನ್ನು ಹೆಚ್ಚಿನ ಅಂಶ ಯಾರು ಯೂಸ್ ಮಾಡ್ಲಿಲ್ಲ ಕಂಡ್ರೆ, ಈ ತೆಂಗಿನ ಚಿಪ್ಪೆಯನ್ನು ತಕೊಂಡು ಹೋಗಿ ಹಣ ಮಾಡ್ತಾರೆ. ಹಾಗೆ ಇದನ್ನು ಸಹ ಏನಾದ್ರೂ ಮಾಡಿದ್ರೆ ಲಾಭ ಆದೀತು.
ಹೌದೌದು. ನೀವು ಯಾವ ಗಿಡವನ್ನು ಬಿಡ್ಲಿಲ್ಲ. ಇದಕ್ಕೆ ಪೆಪ್ಪರ್ ಹಾಕುವ ಯೋಜನೆ ಇದೆಯಾ?
ಖಂಡಿತ ಉಂಟು.
ಹೌದಾ? ಎಷ್ಟು ಹಿಡಿಬಹುದು ಪೆಪ್ಪರ್ ಹಾಕಿದೆ ಇದರಲ್ಲಿ?
ಇದು ಪೆಪ್ಪರ್ ಅಲ್ಲಿ ತನಕ ಹೋದ್ರೆ ಒಂದು 40-50 ಕೆಜಿ ಒಣ ಪೆಪ್ಪರ್ ಬಂದಿತ್ತು.
ಒಂದ್ರಲ್ಲಿ?
ಅಂದ್ರೆ ನಾವು ಮಾಡುವ ರೀತಿ, ಯಾಕೆಂದ್ರೆ ಇಲ್ಲಿ ಇದ್ದ ಅದಕ್ಕೊಂದು 10-20 ಗಿಡ ನಾಟಿ ಮಾಡ್ಬೇಕಾದ್ರೆ 10-15 ಗಿಡ ಬುಡಕ್ಕೆ ಮಾಡಿದ್ರೆ ಅದನ್ನು ಕರೆಕ್ಟ್ ಆಗಿ ನಾವು ಅದರ ನಮ್ಮ ನಾಲೆಜ್ ಪ್ರಕಾರ ಮಾಡಿದರೆ ಇದು ಒಂದು 5 ವರ್ಷ ಆಗುವಾಗ ಒಂದು 40 ಕೆಜಿ ತೆಗಿಬೋದು.
ಒಂದು ಬುಡಕ್ಕೆ ಅಲ್ಲ? Correct. ಅಲ್ಲ, ಮತ್ತೆ ಒಳ್ಳೆ ಬಿಸಿಲು ಇದಕ್ಕೆ ಬೀಳ್ತದೆ.
ಹೌದು, ಹೌದು.
ಗ್ಯಾಪ್ ಎಲ್ಲ ಇದೆ ಅಲ್ಲ? ಹೈಟ್ ಇದೆ. ಹೈಟ್ ಹೋಗ್ತಿದ್ದಾಗೆ ಬಿಸಿಲು.
ಹೌದು ಹೌದು.
ಸೂಪರ್ ಇದೆ. ನಂಗೆ ಅದು ಬಾರಿ ಖುಷಿ ಆಯ್ತು. ಯಾಕಂದ್ರೆ ನೀವು ಇಷ್ಟು ದೊಡ್ಡ ಕೃಷಿಕರು, ಅಂತದ್ರಲ್ಲಿ ಇದನ್ನು ಉಳಿಸ್ಕೊಳ್ಬೇಕು ಅಂತಿದಲ್ಲ. ಯಾಕಂದ್ರೆ ನೆಕ್ಸ್ಟ್ ಜನರೇಷನ್ ಇದು ಏನು ಅಂತ ಗೊತ್ತಿಲ್ಲ.
ನಾನು ಯಾವುದೋ ಮರವನ್ನು ನಾನು ಕಡಿಲಿಕ್ಕೆ ಮನಸ್ಸು ಬರೋದಿಲ್ಲ.
ಅಲ್ಲ.
ಇಲ್ಲಿ ಒಂದು ಬೊಗರಿ ಮರ ಉಂಟು, ಅದು ನಾವು ಬರುವಾಗ್ಲೇ ಉಂಟು ಈಚೆಯಿಂದ.
ಹಾ, ಹಾ, ಹಾ.
ಅದನ್ನು ಸಹ ನಾನು ಕಡಿಲಿಲ್ಲ. ನೋಡಿ, ಅಲ್ಲಿ ಅಲ್ಲಿ ಬೊಗರಿ ಮರ, ಬೊಗರಿ ಮರ.
ಕರೆಕ್ಟ್. ಓ, ಅಲ್ಲಿ ಅಲ್ಲಿ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಓ, ಅದು. ಹಾ, ಹಾ, ಹಾ.
ಯಾವುದನ್ನು ನನ್ಗೆ ಕಡಿಲಿಕ್ಕೆ ಮನಸ್ಸು ಬರುದಿಲ್ಲ.
ಅಲ್ಲ.
ನೋಡಿ, ಮನೆ ಹತ್ರ ಅದ್ರದ್ದು ಸಂಪಿಗೆ ಮರ ಉಂಟು.
ಹೌದೌದು.
ಎಲ್ಲಿ ಆದ್ರೆ ಹೇಳ್ತಾ ಹೆದರಿಸ್ತಾರೆ ಮನೆ ಬಳಿ ಇರ್ಲಿ, ದೇವರು ನಮ್ಮನ್ನು ಏನು ಮಾಡ್ಲಿಕ್ಕಿಲ್ಲ ಅಂತ ಹೇಳಿ.
ಕರೆಕ್ಟ್. ಅಲ್ವಾ?
ಹೌದು.
ಯಾವತ್ತಾದ್ರೂ ಒಂದು ಬಾರಿ ಇದ್ರಲ್ಲಿ ಒಂದು ಸ್ವಲ್ಪ ತೋಟ ಮಾಡಿದ್ರೆ ಒಳ್ಳೇದಿತ್ತು ಅಂತ ಮನಸ್ಸಿಗೆ ಅನ್ಸಿದ?
ಇಲ್ಲ.
ಹಾ ಹಾ ಹಾ.
ನನ್ಗೆ ಬೇಡ, ಇದು ಜಾಗ ಹಾಗೆ ಇರ್ಲಿ ಅಂತ ಹೇಳಿ ಹೇಳ್ತಾರೆ.
ಅಲ್ಲ.
ಇದನ್ನು ಅಂಗಳ ಅಗಳ ಮಾಡಿ ಇರ್ಲಿ, ಬೇಡ.
ಅಲ್ಲ.
ಅದು ಈಗ ಹೊಸ ಹೊಸತು ಏನಾದ್ರೂ ಇದು ಬಂದ್ರೆ ಇಲ್ಲಿ ಸಹ ಮಾಡ್ಬೋದು. ಇದು ಏನಾದ್ರೂ ಈ ಮಧ್ಯದಲ್ಲಿ ಏನಾದ್ರೂ ಹೌದು ಹೌದು ಹೇಗೆ ಏನಾದ್ರು ಮಾಡ್ಬಹುದು ಅಂತ ಹೇಳುವ ಅನುಭವ.
ವುಡ್ ಹೌಸ್ ಟೈಪ್ ಅಲ್ಲಿ ಎಲ್ಲ. ಕರೆಕ್ಟ್ ಕರೆಕ್ಟ್.
ಮತ್ತೆ ನೋಡಿ, ಇಲ್ಲಿ ಪಕ್ಷಿಗಳು ತುಂಬಾ ಬರ್ತದೆ.
ಹಾ ಹಾ ಹಾ
ನೋಡಿ, ನಿಮ್ಗೆ ಈಗ ಬೊಬ್ಬೆ ಹೊಡೆಯುವುದು ಕೇಳುದಿಲ್ಲ?
ಕೇಳ್ತಾ ಇದೆ, ಹೌದು.
ಕೇಳ್ತದೆ. ಹಾಗೆ ನಂಗೆ ಅದೊಂದು ಮನಸ್ಸು ಬರುದಿಲ್ಲ.
Correct correct.
Horn bill ಬರ್ತದೆ.
ಅಲ್ಲ.
ಯಾಕೆಂತೇಳಿ ಈ ಹಿಂದಿನ ಹಣ್ಣು ತಿನ್ಲಿಕ್ಕೆ ಹಾರ್ನ್ ಬಿಲ್ಲುಗಳು ಬರ್ತದೆ.
ಕರೆಕ್ಟ್ ಕರೆಕ್ಟ್.
ಮತ್ತೆ ಬೆರು ಉಂಟು.
ಹಾ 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 ಅಲ್ಲ.
ಅಂತ ಪ್ರಾಣಿಗಳೆಲ್ಲ ನಮ್ಗೆ ಎಲ್ಲಿ ಸಿಗ್ತದೆ?
ಹೌದೌದೌದೌದು.
ನಾನು ಯಾರ ಬೇಟೆಗಾರನ ಈಗ ದೇವರ ಧರ್ಮದಲ್ಲಿ ನೋಡಿ, ಮಂಗಗಳು ಒಂದು 200 ಮೀಟರ್ ದೂರದಲ್ಲಿ ಉಂಟು, ಇಲ್ಲಿಗೆ ನಂಗೆ ಬರುದಿಲ್ಲ.
ಅಲ್ಲ, ಹಾ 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 ಹಾ.
ಮತ್ತೆ ಯಾವುದೇ ಇದು ಕಾಡು ಹಂದಿಗಳು ಕಂಡಬಟ್ಟೆ ಉಂಟು. ಎಲ್ರು ಹೇಳ್ತಾರೆ ಕಾಡು ಹಂದಿ ಉಂಟಾ, ಅದು ನಿಮ್ಮನ್ನು ಒಕ್ಕು. ಇಷ್ಟ ತನಕ ನಂಗೆ ಏನು ಒಕ್ಲಿಲ್ಲ.
ಅಲ್ಲ.
ನಾನು ಯಾರನ್ನು ಕೊಲ್ಲಿಕ್ಕೆ ಬಿಡುದಿಲ್ಲ.
ಹೌದೌದೌದು.
ಅಲ್ಲ, ಎಲ್ಲ ಯಾಕೆ ಆ ಪ್ರಾಣಿಗಳನ್ನು ನಾವು ಕೊಲ್ಲುವುದು? ಅದು ಸಹ ಒಂದು ಮನುಷ್ಯತ್ವ ಅಲ್ಲ.
ಹೌದೌದು.
ಅದಕ್ಕೆ ನಾನೊಂದು ಏನ್ ಕತೆ ಕಟ್ಟಿದೆ, ಎಲ್ಲ ಇಲ್ಲಿ ಬಂದು ಕೊಲ್ಲುವಾಗ ಇಲ್ಲಿ ಒಂದು ನಾನೊಂದು ಒಂದು ಅದಕ್ಕೊಂದು ಸುಳ್ಳು ಹೇಳಿದೆ. ಸುಳ್ಳು ಅಂತ ಹೇಳಿದ್ರೆ ಪಾಪ ಅದಕ್ಕೆ ಬದುಕಲಿ ಅಂತ ಹೇಳಿ. ಇಲ್ಲಿ ಒಂದು ಭೂತದ ಇದು ಉಂಟು ಸವಾರಿ ಗುಳಿಗಾನ.
ಹಾ ರೀ. ಹಾ, ಹಾ, ಹಾ.
ಅದು ಕೇಳಿ ಹೇಳ್ತಾ ಇದೆ. ಇದು ಇಲ್ಲಿ ನನ್ಗೆ ಬಿಟ್ಟ ವಸ್ತುವನ್ನು ನೀವು ತಿಂತೀರಿ ಕೊಂದು. ಹಾಗೇನೆ ಅದು ಎಲ್ಲಿಯಾದ್ರೂ ಕೊಂದ್ರೆ ನಿಮ್ಗೆ ಉಪದ್ರ ಮಾಡ್ತೇನೆ ಅಂತ. ಅದನ್ನು ಹೆಚ್ಚಿನವರು ನಂಬಿದ್ದಾರೆ. ಅವರಿಗೆ ಈಗ ಕೆಲವರಿಗೆ ಅದರಿಂದ ಏನಾದ್ರೂ ಆದ್ರೆ, ಕೆಲವರಿಗೆ ಕಾಲ್ಪನಿಕ ಏನೋ ಒಂದಾಗಿ ಅವರಿಗೆ ತೊಂದರೆ ಆಗುವಾಗ ಅದು ಇದನ್ನು ಸತ್ಯ ನಂಬಿ ಯಾರು ಸಹ ಈ ಕೊಯ್ಯಿ ಹಿಡ್ಕೊಂಡು ಈಚೆ ಬರುದಿಲ್ಲ.
ಓಕೆ ಸರ್, ಒಳ್ಳೆ ಕೆಲಸಕ್ಕೆ ಒಂದು ಸುಳ್ಳು ಹೇಳಿದ್ರು ಕೂಡ ಅದು ಒಳ್ಳೇದಾಗ್ತದೆ ಅನ್ನೋ.
ಹೌದು, ಹೌದು.
Okay, thank you.